News paper ಓದೋದು ಬೆಟರ್. ಅಂದರೆ especially if you want to give in English medium, history ನೋಡ್ಬೇಕಂದ್ರೆ ಸ್ಪೆಕ್ಟ್ರಮ್ ಅದೆಲ್ಲ ಆಲ್ಮೋಸ್ಟ್ ಕವರ್ ಆಗುತ್ತೆ ಮಾಡರ್ನ್ ಇಂಡಿಯಾ ರಿಲೇಟೆಡು. ನೀವು ನಂಬರ್ ಆಫ್ ಬುಕ್ಸ್ಗಿಂತನೂ ನಂಬರ್ ಆಫ್ ಟೈಮ್ಸ್ ಎಷ್ಟು ರಿವಿಷನ್ ಮಾಡ್ತೀರಾ ಅಷ್ಟೊಂದು ನಿಮಗೆ ಹೆಲ್ಪ್ ಆಗುತ್ತೆ. ಅಂದರೆ ನೀವು ಎಷ್ಟು ಕ್ಲಿಯರ್ ಇರ್ತೀರಾ ಕಾನ್ಸೆಪ್ಟಲ್ಲಿ. ಯಾಕಂದರೆ ನೀವು ಯಾವುದೇ ಆಗಲಿ, ಈಗ UPSC ತೊಗೊಳ್ಳಿ, KPSC ತೊಗೊಳ್ಳಿ, ನೀವು ಲಾಸ್ಟ್ ಇಯರ್ ಕ್ವಶನ್ಸ್ ಮಾಡೋದ್ರಿಂದ ಅರ್ಧ already you are safe through. KASಗೆ ಆಗಲಿ UPSCಗೆ ಆಗಲಿ ನನ್ನ ಪ್ರಕಾರ ಅಂದರೆ ತರಬೇತಿ ತೊಗೊಳ್ಳಾರೇನು ಪಾಸ್ ಮಾಡಿದವರು ಇದ್ದಾರೆ, ಬಟ್ ನನಗೆ ತರಬೇತಿ ಬೇಕು ಅನ್ನಿಸ್ತು.
ತಯಾರಿ ಯಾವ ರೀತಿ ಇರ್ಬೇಕು ಸರ್ KASಗೆ?
ನನ್ನ ಪ್ರಕಾರ ನೀವು ಡಿಗ್ರಿಯಲ್ಲಿನೇ ನಿಮಗೆ ಲಾಸ್ಟ್ ಇಯರು ಅಥವಾ ಲಾಸ್ಟ್ ಬಟ್ ಒನ್ ಇಯರೆಲ್ಲ ಐಡಿಯಾ ಬಂದಿದ್ರೆ that is well and good. ನೀವು ಅವಾಗನೇ ನ್ಯೂಸ್ ಪೇಪರ್ ಓದೋದಾಗಿರ್ಬೋದು, ಕರೆಂಟ್ ಅಫೇರ್ಸು ಅಥವಾ ಕೆಲವೊಂದು ವಿಡಿಯೋಸು, ಸಕ್ಸಸ್ಫುಲ್ ಕ್ಯಾಂಡಿಡೇಟ್ಸ್ ವಿಡಿಯೋಸು, ಅವ್ರದ್ದು ಅಟಿಟ್ಯೂಡು, ಅವ್ರದ್ದು ಥಿಂಕಿಂಗ್ ಕೆಪಾಸಿಟಿ ಏನೇನು ಇರುತ್ತೆ ಅದೆಲ್ಲ ನೋಡ್ಕೋಬೇಕು. ಅಂದರೆ ನೀವು ಹೆಂಗಿರ್ತಾರೆ ಒಬ್ಬರು ಅಸ್ಪೈರೆಂಟ್, ಸೀರಿಯಸ್ ಅಸ್ಪೈರೆಂಟ್ಸ್ ಹೆಂಗಿರ್ತಾರೆ, ಆಮೇಲೆ ನಾನೇನಿದ್ದೀನಿ, ನಾವು ಹೆಂಗೆ ಪ್ರಿಪೇರ್ ಆಗಬೇಕು, ಆಮೇಲೆ ನನಗೇನು ಇಂಟ್ರೆಸ್ಟು, ಸಬ್ಜೆಕ್ಟ್ಸ್ ಏನು ಇಂಟ್ರೆಸ್ಟ್ ಇದೆ, ಅದ್ರ ಮೇಲೆ ಒಂದು ಸ್ವಲ್ಪ ನೀವು ಸ್ಟಡಿ ಮಾಡಬೇಕಾಗುತ್ತೆ. ಆಮೇಲೆ ಲಾಸ್ಟ್ ಇಯರ್ ಡಿಗ್ರಿಯಲ್ಲಿ ನೀವು ಆಲ್ರೆಡಿ ಥಿಂಕ್ ಮಾಡಿದರೆ, ನಾನು ಈಗ KAS ಆಗಿರ್ಬೋದು ಅಥವಾ UPSC exams ಬರಿಬೇಕಂತ ನೀವು ಆಲ್ರೆಡಿ ಥಿಂಕ್ ಮಾಡಿದರೆ, ಸೊ ಅವಾಗ ನೀವು ನ್ಯೂಸ್ ಪೇಪರ್ ಓದೋದು ಬೆಟರ್. ಅಂದರೆ especially if you want to give in English medium, Hindu newspaper I suggest. ಅಥವಾ ನೀವು ಕನ್ನಡ ಮೀಡಿಯಮ್ ಕೊಡಬೇಕಾದ್ರೆ ಪ್ರಜಾವಾಣಿ ಆಗಿರ್ಬಹುದು, ವಿಜಯ ಕರ್ನಾಟಕ ಆಗಿರಬಹುದು. ಇವನ್ನ ನೀವು ನ್ಯೂಸನ್ನು ನೀವು just go through the issues, ಏನಾಗ್ತಿದೆ ಈಗ ಕರ್ನಾಟಕದಲ್ಲಾಗಲಿ ಅಥವಾ ಇಂಡಿಯಾ ಅಥವಾ ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಪ್ಲ್ಯಾಟ್ಫಾರ್ಮಲ್ಲಿ ಈಗ ವಿದ್ಯಮಾನಗಳೇನು ಏನೇನಾಗ್ತಿದೆ ಅದರದ್ದು ಒಂದು ಬ್ರೈಫ್ ಆಗಿ, ಅಂದರೆ ನೀವು along with your degree examinations ಒಂದು ಸ್ವಲ್ಪ ಒಂದು ವೇ ಈ ಕಡೆ ನೀವು ಅವಾಗ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದರೆ ನಿಮ್ಮ ಮುಂದೆ ಇನ್ನೂ ಅನುಕೂಲ ಆಗುತ್ತೆ. ಡಿಗ್ರಿ ಮುಗಿದ್ಮೇಲೆ ನಾನು ಹೇಳೋದೇನೆಂದರೆ ಇವಾಗ NCERTs English ಮೀಡಿಯಮ್ದವ್ರಿಗೆ ಬೇಸಿಕ್ NCERTs ಎಲ್ಲ ಬರುತ್ತೆ, 6 to 12 standard ಎಲ್ಲ NCERTs ಬೇಕಾಗಲ್ಲ. ಕೆಲವೊಂದು ಇಂಪಾರ್ಟೆಂಟ್ NCERTs ಇದ್ದಾವೆ ಎಲ್ಲ ಸಬ್ಜೆಕ್ಟ್ಸಲ್ಲಿ, ಪಾಲಿಟಿ ಆಗಲಿ, ಎಕನಾಮಿ ಆಗಲಿ, ಹಿಸ್ಟ್ರಿ ಆಗಲಿ, ಸೈನ್ಸ್ ಆ್ಯಂಡ್ ಟೆಕ್ ಆಗಲಿ, ಸೈನ್ಸ್ ಆಗಲಿ, ಅದರಲ್ಲಿ ನೀವು ಕೆಲವೊಂದು ಇಂಪಾರ್ಟೆಂಟು NCERTs ಇದ್ದಾವೆ, ಅದನ್ನು ಒಂದು 2-3 ಸಲ ಓದಬೇಕು ನೀವು. ಯಾಕೆ to understand the basic conceptual clarity, ಅದು ಏನಿದೆ ಏನೇನು ಇರುತ್ತೆ ಅಂತ. Other than that standard books, ಇವಾಗ ಪಾಲಿಟಿಗೆ ಲಕ್ಷ್ಮೀಕಾಂತು, ಜಿಯೋಗ್ರಫಿಗೆ NCERT ಸಾಕಾಗುತ್ತೆ 6 to 12. ಆಮೇಲೆ ಎಕನಾಮಿಗೆ ರಮೇಶ್ ಸಿಂಗ್ ಇದೆ, ಆಮೇಲೆ ಶ್ರೀರಾಮ್ ಇದೆ, ಆಮೇಲೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಂತೂ current affairs, majority current affairs questions ಬರುತ್ತೆ, ಅದು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಲ್ಲಿ ಓದ್ಬೋದು. ಆಮೇಲೆ ನ್ಯೂಸ್ ಪೇಪರ್ ಅಂತೂ must and should, Hindu newspaper ಆಗಲಿ ಅಥವಾ Times of India, Indian Express, ಯಾವುದಾದ್ರೂ ಒಂದು ನ್ಯೂಸ್ ಪೇಪರ್ ರೆಗ್ಯುಲರ್ ಆಗಿ ನೀವು ನೋಟ್ಸ್ ಮಾಡಿ ಬಿಡ್ತೀರಾ, ಅದು ನಿಮ್ಗೆ ಬಿಟ್ಟಿರೋದು. ಬಟ್ ನನ್ನ ಪ್ರಕಾರ you should be in touch with the newspaper on daily basis. ಆಮೇಲೆ ನಿಮಗೆ ಟೈಮ್ ಇರಲಿಲ್ಲ ಅಂದರೆ ನೀವು ನ್ಯೂಸ್ ಪೇಪರ್ ಓದಿ ನೋಟ್ಸ್ ಮಾಡಲಿಲ್ಲ ಅಂದ್ರೆ ನಡೆಯುತ್ತೆ. ಒಂದು ಮ್ಯಾಗ್ಝಿನ್ಸು, ಮಂತ್ಲಿ ಮ್ಯಾಗ್ಝಿನ್ಸನ್ನು ನೀವು ಕವರ್ ಮಾಡ್ಕೋಬೋದು ಕರೆಂಟ್ ಅಫೇರ್ಸಲ್ಲಿ. ಹಿಸ್ಟ್ರಿ ನೋಡ್ಬೇಕಂದ್ರೆ ಸ್ಪೆಕ್ಟ್ರಮ್ ಅದೆಲ್ಲ ಆಲ್ಮೋಸ್ಟ್ ಕವರ್ ಆಗುತ್ತೆ ಮಾಡರ್ನ್ ಇಂಡಿಯಾ ರಿಲೇಟೆಡು. ಆಮೇಲೆ ಏನ್ಸಿಯಂಟ್ ಮಿಡಿವಲ್ಲು ನೀವು NCERT ಓದಿದ್ರೆ ಸಾಕು, ಅದು ಓಲ್ಡ್ NCERTಸು. ಸತೀಶ್ ಶರ್ಮಾ ಅಂತ ಮಿಡಿವಲ್ ಇದೆ, ಆಮೇಲೆ RS Sharma ಅಂತ ಒಂದು ಏನ್ಸಿಯಂಟ್ ಇಂಡಿಯಾದು NCERT ಇದೆ. ಇದನ್ನು ನೀವು ಓದ್ಕೊಂಡು ಸ್ವಲ್ಪ ಅದರದ್ದು ಏನೇನು ಜಿಸ್ಟ್ ಇದೆ ಒಂದು ಸ್ವಲ್ಪ ನೋಟ್ಸ್ ಮಾಡಿಕೊಂಡ್ರು ನಿಮ್ಗೆ ಹೆಲ್ಪ್ ಆಗುತ್ತೆ. ಇಲ್ವಾ ನೋಟ್ಸ್ ಮಾಡಲಿಲ್ಲ ಅಂದರೆ ನೀವು ಮಲ್ಟಿಪಲ್ ರಿವಿಷನ್ ಮಾಡಬೇಕಾಗುತ್ತೆ. ಒಂದು ಆಸ್ಪೆಕ್ಟ್ ಏನಂದರೆ ಈ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನೀವು ನಂಬರ್ ಆಫ್ ಬುಕ್ಸ್ಗಿಂತನೂ ನಂಬರ್ ಆಫ್ ಟೈಮ್ಸ್ ಎಷ್ಟು ರಿವಿಷನ್ ಮಾಡ್ತೀರಾ ಅಷ್ಟೊಂದು ನಿಮಗೆ ಹೆಲ್ಪ್ ಆಗುತ್ತೆ. ಅಂದರೆ ನೀವು ಎಷ್ಟು ಕ್ಲಿಯರ್ ಇರ್ತೀರಾ ಕಾನ್ಸೆಪ್ಟಲ್ಲಿ ಅಷ್ಟೇ ಹೆಲ್ಪ್ ಆಗುತ್ತೆ. ಇದು ನಾನು ಒಂದು ನಿಮ್ಮ ಸ್ಟೂಡೆಂಟ್ಸಿಗೆ ಹೇಳಿ ಬಯಸ್ತಾ ಇರೋದು.
ಓಕೆ ಸರ್, ಈಗ KAS study ಮಾಡೋರಿಗೆ ಯಾವುದಾದ್ರೂ ಬುಕ್ಸ್ನ ಹೇಳ್ಬೋದಾ ಸರ್, ಯಾವುದಂತ? ಮತ್ತು ಏನಾದ್ರು ವೇಳಾಪಟ್ಟಿ ಹಾಕೋಬೇಕಾ ಅವ್ರು ಓದೋಕ್ಕೆ, ಇದು ಈ ಟೈಮಲ್ಲಿ ಓದ್ಬೇಕು ಹಿಂಗೇನಾದ್ರು?
ಆ್ಯಕ್ಚುಲಿ ಈಗ KASಗಂದರೆ ಪ್ರಿಲಿಮ್ಸ್ ಇರುತ್ತೆ, ಮೇನ್ಸ್ ಇರುತ್ತೆ, ಆಲ್ರೆಡಿ ನಾನು ಹೇಳಿರೋ ಪ್ರಕಾರ. ಬಟ್ ನನ್ನ ಪ್ರಕಾರ ಏನಂದರೆ ನೀವು ಇಂಟಿಗ್ರೇಟೆಡ್ ಅಪ್ರೋಚನ್ನು ಸ್ಟಾರ್ಟ್ ಮಾಡಬೇಕು. ಅಂದರೆ if you have a time around 6 to 8 months ಇದ್ದರೆ ಪ್ರಿಲಿಮ್ಸ್ ಕಮ್ ಮೇನ್ಸ್ ಥರ. ಅಂದರೆ ಇವಾಗ ನೀವೇನು ಕಾಮನ್ ಸಬ್ಜೆಕ್ಟ್ಸ್ ಇರುತ್ತೆ ಪ್ರಿಲಿಮ್ಸಲ್ಲಿ, ಕಾಮನ್ ಸಬ್ಜೆಕ್ಟ್ಸ್ ಇರುತ್ತೆ ಪ್ರಿಲಿಮ್ಸ್ ಮತ್ತು ಮೇನ್ಸಲ್ಲಿ. ಈಗ for example polity, history, economy, Karnataka history, Karnataka economy, Karnataka geography, current affairs, ಇದನ್ನೆಲ್ಲ ನೀವು ಓದಿದ್ರೆ ಅದು ನಿಮ್ಮ ಮೇನ್ಸಿಗೂ ಕವರ್ ಆಗುತ್ತೆ, ಪ್ರಿಲಿಮ್ಸಿಗೂ ಕವರ್ ಆಗುತ್ತೆ. ಅದು ಫಸ್ಟು. ಇವಾಗ ಒಂದು 6 to 8 months ಇದ್ದರೆ ನನ್ನ ಪ್ರಕಾರ ಒಂದು 4-5 ಮಂತ್ಸು ಒಂದು common subjects along with mains aspects, ಹೆಂಗೆ ಆನ್ಸರ್ ಬರೀಬೇಕು, ಏನು ಕೇಳ್ತಾರೆ, ನಂದೇನು ಲೂಪ್ ಹೋಲ್ಸ್ ಇದೆ, ವೀಕ್ನೆಸಸ್ ಏನಿದೆ, ಏನೆಲ್ಲಿ ಇಂಪ್ರೂವ್ ಮಾಡ್ಕೋಬೇಕು, ಏನು ಬರೆದ್ರೆ ಮಾರ್ಕ್ಸ್ ಬರುತ್ತೆ ಮೇನ್ಸಲ್ಲಿ ಅಂತ ಅದಕ್ಕೆ ನೀವು ಡೆಡಿಕೇಟ್ ಮಾಡಿ ಫಸ್ಟ್ ಒಂದು 4-5 ಮಂತ್ಸು. ಒನ್ಸ್ ನಿಮಗೆ ನೋಟಿಫಿಕೇಷನ್ ಬಂತು ಅಥವಾ ಡೇಟು ಕನ್ಫರ್ಮ್ ಆಯಿತು ಅಂದರೆ ಒಂದು ಪ್ರಿಲಿಮ್ಸ್ ರಿಲೇಟೆಡ್ ಎಕ್ಸ್ಕ್ಲೂಸಿವ್ ಒಂದು 2-2.5 months, 3 months. ಆವಾಗ ಏನಂದರೆ factual related aspects like facts, figures, statistics, years, ಆಮೇಲೆ along with that current affairs, ಆಮೇಲೆ ನೀವು ಟೆಸ್ಟ್ ಸೀರೀಸ್ ಬಿಡಿಸಿದಷ್ಟು ನಿಮಗೆ ಹೆಲ್ಪ್ ಆಗುತ್ತೆ ಪ್ರಿಲಿಮ್ಸಲ್ಲಿ. ಯಾಕಂದರೆ ನಿಮ್ಗೆ ಗೊತ್ತಾಗುತ್ತೆ ಅವ್ರು ಯಾವ ಥರ ಮೈಂಡ್ಸೆಟ್ಟಲ್ಲಿ ಕ್ವಶನ್ಸ್ ಫಾರ್ಮ್ ಮಾಡ್ತಾರೆ, ನೀವು ಅದಕ್ಕೆ ಯಾವ ಥರ ತಿಳ್ಕೊಂಡಿರ್ತೀರಾ, ಯಾವ ಥರ ಆನ್ಸರ್ ಮಾಡ್ತೀರಾ, ಎಷ್ಟು ನೆಗೆಟಿವ್ ಆಗುತ್ತೆ, ಎಷ್ಟು ಅಟೆಂಪ್ಟ್ ಮಾಡಬೇಕು ಸ್ಕೋರ್ ಮಾಡೋಕ್ಕೆ ಅಂತ. ಇದನ್ನು ನೀವೆಲ್ಲ ಟೆಸ್ಟ್ ಸೀರೀಸಿಂದನೇ ನೀವು ಇಂಪ್ರೂವ್ ಮಾಡ್ಕೋಬಹುದು. ಆಮೇಲೆ previous year question papers plays a very important role. ಯಾಕಂದರೆ ನೀವು ಯಾವುದೇ ಆಗಲಿ, ಈಗ UPSC ತೊಗೊಳ್ಳಿ, KPSC ತೊಗೊಳ್ಳಿ, ನೀವು ಲಾಸ್ಟ್ ಇಯರ್ ಕ್ವಶನ್ಸ್ ಮಾಡೋದ್ರಿಂದ ಅರ್ಧ ಆಲ್ರೆಡಿ you are sail through. ಯಾಕಂದರೆ ಅದು ನೋಡೋದ್ರಿಂದ, ಅದು ಅನಲೈಸ್ ಮಾಡೋದ್ರಿಂದ ನಿಮ್ಗೆ ಏನಂದರೆ ಯಾವ ಥರ ಮೈಂಡ್ಸೆಟ್ ಇದೆ UPSC question ಫ್ರೇಮರ್ಸು, KPSC question ಫ್ರೇಮರ್ಸು, ಏನು ಇಟ್ಕೊಂಡು ತೆಗಿತಾರೆ ಅವರು ತಲೆಯಲ್ಲಿ, ನಾನು ಯಾವ ಥರ ಓದಬೇಕು, ಇದೆಲ್ಲ ಸ್ಮಾರ್ಟ್ ವರ್ಕು. ನೀವು ಹಾರ್ಡ್ ವರ್ಕ್ ಅಂದರೆ ಸುಮ್ಮನೆ ಎಲ್ಲ ಓದ್ತೀರಾ, ಅದು ಓದು ಇದು ಓದು, ಆಮೇಲೆ ಅಲ್ಲಿ ಕ್ವಶನ್ಸ್ ಕೇಳೋದೇ ಬೇರೆ. ಸೊ ಅದನ್ನು ನೀವೆಲ್ಲಾನು ರಿಮೂವ್ ಮಾಡ್ಬೋದು. Do and don'ts plays very important role in the competitive examination, especially where you will appear for the prelims and mains. ಇದಿಷ್ಟು ನಾನು ಬ್ರೀಫಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗ KAS ಇದಕ್ಕೆ ತರಬೇತಿ ಬೇಕಾ ಏನು ಸರ್ ನಿಮ್ಮ ಅಭಿಪ್ರಾಯ?
ಕೆಎಸ್ಗೆ ಆಗಲಿ UPSCಗೆ ಆಗಲಿ ನನ್ನ ಪ್ರಕಾರ ಅಂದರೆ ತರಬೇತಿ ತೊಗೊಳ್ಳಾರೇನು ಪಾಸ್ ಮಾಡಿದವರು ಇದ್ದಾರೆ. ಬಟ್ ನನಗೆ ತರಬೇತಿ ಬೇಕು ಅನ್ನಿಸ್ತು, ನಾನು ಕೋಚಿಂಗ್ ತೊಗೊಂಡಿದ್ದೀನಿ. ಇವಾಗ ಹೆಂಗಂದರೆ ನೀವು ಫಿಸಿಕಲಿ ಅಂದರೆ ಆನ್ಲೈನಾಗಿ ಕೋಚಿಂಗ್ ಇದು ಆಫ್ಲೈನಾಗಿ ಕೋಚಿಂಗ್ ತೊಗೋಬೇಕಂತ ಏನಿಲ್ಲ. ನಿಮಗೆ ಸಾಕಷ್ಟು ಈಗ ಆನ್ಲೈನು ಆಪರ್ಚುನಿಟೀಸ್ ಇದೆ. ನೀವು ಈ ವರ್ಕ್ ಸ್ಪೇಸಲ್ಲಿ ಅಥವಾ ಮನೆಯಲ್ಲಿ ಅಥವಾ ಎಲ್ಲೋ ಒಂದು ನಿಮ್ಮ ಕಂಫರ್ಟ್ ಝೋನಲ್ಲಿ ಕೂತ್ಕೊಂಡು ಆನ್ಲೈನ್ ಕ್ಲಾಸಸ್ ಎಲ್ಲ ತೊಗೋಬೋದು. ಈವನ್ ಫ್ರೀ ಎಷ್ಟೋ ವಿಡಿಯೋಸ್ ಇದ್ದಾವೆ, ಪೇಯ್ಡ್ ವಿಡಿಯೋಸ್ ಇದ್ದಾವೆ. ಬಟ್ ನನ್ನ ಪ್ರಕಾರ ನೀವು ಕೋಚಿಂಗ್ ತೊಗೊಳೋದ್ರಿಂದ ಏನಾಗುತ್ತಂದರೆ ಒಂದು ಶಾರ್ಟ್ಕಟ್ ಸಿಗುತ್ತೆ ನಿಮಗೆ. ಅಂದರೆ ಅವ್ರು the coaching centres ಏನು ಮಾಡ್ತಾರೆ ಅಂದರೆ ಅವ್ರು ಗೈಡ್ ಮಾಡ್ತಾರೆ, ಇಲ್ಲ ಇದು ಮಾಡಬೇಕು, ನೀವು ಹಿಂಗೆ ಮಾಡೋದ್ರಿಂದ ನಿಮ್ಗೆ ಸ್ಕೋರ್ ಬರುತ್ತೆ, ಹಿಂಗೆ ಮಾಡಬೇಡಿ, ಹಿಂಗೆ ಮಾಡೋದ್ರಿಂದ ನಿಮಗೆ ರ್ಯಾಂಕ್ ಬರುತ್ತೆ, ಹಿಂಗೆ ಮಾಡೋದ್ರಿಂದ ನೀವು ಇಂಪ್ರೂವ್ ಮಾಡ್ಕೋಬೋದು. ಆಮೇಲೆ they will identify your weakness. ಅದನ್ನು ನಾವು ನಮ್ಮಿಂದ ನಾವು ಮಾಡ್ಕೊಳ್ಳೋದು it takes a too much of time. ಅಷ್ಟೊಂದು ಟೈಮ್ ನಮ್ಮ ಹತ್ರ ಇರಲ್ಲ. ಸೊ ಅದಕ್ಕಾಗಿ ಒಂದು ಬೇಸಿಕ್ ಒಂದು ಕೋಚಿಂಗ್ ತೊಗೊಳ್ಳೋದು ನನ್ನ ಅನಿಸಿಕೆ. ಅದು ನೀವು ಯಾವುದಾದ್ರೂ ಇರ್ಬೋದು, ನಿಮ್ಮ ಚಾಯ್ಸ್ ಇರ್ಬೋದು. ಆಮೇಲೆ ನಿಮ್ಮ medium of language also it's your choice. ಇಂಗ್ಲೀಷಲ್ಲಿ ತೊಗೋಬೋದು ಅಥವಾ ಕನ್ನಡದಲ್ಲಿ ತೊಗೋಬೋದು. ಅದಕ್ಕೆ ಯಾವುದೇ ಡಿಸ್ಕ್ರಿಮಿನೇಷನ್ಸು ಇಲ್ಲ, ಯಾವುದೇ ಪ್ರಿವಿಲೇಜಸ್ ಈ ಲ್ಯಾಂಗ್ವೇಜ್ಗೆ ಈ ಪ್ರಿವಿಲೇಜಸ್ ಇದೆ ಅಂತಲೂ ಇಲ್ಲ. ಎರಡೂ ಲ್ಯಾಂಗ್ವೇಜ್ ಇಲ್ಲ, that is bilingual. ನೀವು ಯಾವುದಾದ್ರೂ ನಿಮ್ಮ comfort zone, if you are comfort in any language like Kannada or English, you can choose. ನನ್ನ ಪ್ರಕಾರ ನಾನು ನೋಡಿರೋರಂಗೆ, ಆಮೇಲೆ ಈಗ ಸ್ಟೂಡೆಂಟ್ಸ್ ಇಂಟ್ರಾಕ್ಷನ್ ಮಾಡಿರೋರಂಗೆ ನನಗೆ ಒಂದು Acharya IAS ಅಕಾಡೆಮಿಯಿಂದ ಗೊತ್ತಾಗಿರೋದಂದರೆ ಅವರೊಂದು ಯೂನಿಕ್ ಫೀಚರ್ಸ್ ಏನಿದೆ ಅಂದರೆ ಅವರು ಬೈಲಿಂಗ್ಯುವಲಲ್ಲಿ ಸ್ಟೂಡೆಂಟ್ಗೆ ಕೋಚಿಂಗ್ ಕೊಡ್ತಿದ್ದಾರೆ. ಅದು ಅಂದರೆ ವೆರಿ ರೇರ್ ಆಸ್ಪೆಕ್ಟ್ಸು. ಇವಾಗ ಏನಾಗುತ್ತೆ ಅಂದರೆ ಎಷ್ಟೋ ಇನ್ಸ್ಟಿಟ್ಯೂಷನ್ದವರು ಇಂಗ್ಲೀಷಲ್ಲಿ ಕೊಡ್ತಾರೆ, ಅವಾಗ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ದವರಿಗೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅದು. ಸೊ ಇವಾಗ ಬೈಲಿಂಗ್ವಲ್ ಇರೋದ್ರಿಂದ ಈವನ್ ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸನ್ನು ಕನ್ನಡದಲ್ಲಿ ಕೇಳೋದ್ರಿಂದ ಅವ್ರಿಗೆ ಇನ್ನೂ ಹೆಚ್ಚಿನದಾಗಿ ಕ್ಲಾರಿಟಿ ಬರುತ್ತೆ. ಆಮೇಲೆ ಅವರಿಗೆ ನೆನಪಿಡೋ ಚಾನ್ಸಸ್ ಹೈ ಇರುತ್ತೆ. ಯಾಕಂದರೆ ನಾವೆಲ್ಲ ಕನ್ನಡ ಮೀಡಿಯಮ್ಮು ಅಥವಾ ಎಷ್ಟೋ ಜನ ಕನ್ನಡ ಮೀಡಿಯಮ್ ಕಲ್ತಿರ್ತಾರೆ ಅಥವಾ ಕನ್ನಡ ಕಂಫರ್ಟೇಬಲ್ ಇರುತ್ತೆ. Though they might be writing in English, but ಕನ್ನಡದಲ್ಲಿ ಒಂಥರ ಸ್ಟೋರಿ ರೂಪದಲ್ಲಿ ಕೇಳೋದ್ರಿಂದ ಅಥವಾ ಕನ್ನಡದಲ್ಲಿ ಕೇಳೋದ್ರಿಂದ ಅವ್ರಿಗೆ ಇನ್ನೂ ಹೆಚ್ಚಿನ ನೆನಪಲ್ಲಿ ಇನ್ನೂ ಹೆಚ್ಚಿನ ಕ್ಲಾರಿಟಿ ಬರುತ್ತೆ. ಹೆಚ್ಚು ಟೈಮ್ ಇನ್ನೂ ಅವ್ರನ್ನ ನೆನಪಿನ ಶಕ್ತಿನಲ್ಲಿ ಇರೋ ಹಾಗೆ ಒಂದು ಸಾಧ್ಯ ಆಗುತ್ತೆ ಅಂತ ನನ್ನ ಅನಿಸಿಕೆ ಇದೆ ಆ್ಯಕ್ಚುಲಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.